ದಿನಗಳು ಹೀಗೆ ಸದ್ದಿಲ್ಲದಂತೆ ಸಾಗುತ್ತಿತ್ತು. ಮನೆಯಲ್ಲಿ ನಿಶ್ಚಿತಾರ್ಥಕ್ಕೆ ತಯಾರಿ ಜೋರಾಗಿ ನಡೆಯುತ್ತಿತ್ತು. ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ಮಾಡುತ್ತಿದ್ದರು. ಸಮರ್ಥ್ ಮತ್ತು ಅನುವಿನ ಪ್ರೇಮ ಸಲ್ಲಾಪ ದಿನಾಲು ನಡೆಯುತ್ತಿತ್ತು. ಅರ್ಜುನ್ ಮಾತ್ರ ಎಲ್ಲವನ್ನೂ ಮಿಸ್ ಮಾಡಿಕೊಳ್ಳುತ್ತಿದ್ದ. ಅವನು ಕೆಲವೊಂದು ಪ್ರಾಜೆಕ್ಟ್ಗಳನ್ನು ಕೈಗೆತ್ತಿಕೊಂಡಿದ್ದರಿಂದ ಬೀಡು ಇಲ್ಲವೆಂದು ಕೆಲಸ ಅವನ ಪಾಲಾಗಿತ್ತು. ಅನು ಆಫೀಸ್ ಹೋಗುವುದನ್ನು ನಿಲ್ಲಿಸಿದ್ದಳು. ಮಹೇಶ್ ಮತ್ತು ಯೋಗೇಶ್ರವರು ನಾವು ಬರುತ್ತೇವೆ ಎಂದು ಹೇಳಿದರು. ಅವರಿಗೆ ಬೇಡ ಎಂದು ಹೇಳಿ ಎಲ್ಲ ಕೆಲಸವನ್ನು ತನ್ನ ಮೈ ಮೇಲೆ ಹಾಕಿಕೊಂಡಿದ್ದ. ಮನಸ್ಸಿನ ವೇದನೆ ಒಂದು ಕಡೆಯಾದರೆ ದಿನವಿಡೀ ಮೀಟಿಂಗ್, ಪ್ರಾಜೆಕ್ಟ್ ವರ್ಕ್ ಅವನ್ನು ಮತ್ತಷ್ಟು ಕುಗ್ಗುವಂತೆ ಮಾಡುತ್ತಿತ್ತು. ಯಾರ ಬಳಿಯೂ ತನ್ನ ನೋವನ್ನು ಹೇಳಿಕೊಳ್ಳದೆ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೊರಗುತ್ತಿದ್ದ. ಬೆಳಗ್ಗೆ ಬೇಗ ಎದ್ದು ಹೋದರೆ ರಾತ್ರಿ ಮನೆಗೆ ಬರುವುದು 8ರ ಮೇಲೆ ಆಗುತ್ತಿತ್ತು. ನಿದ್ದೆ ಊಟ ಸರಿಯಾಗಿ ಮಾಡದೆ ತನ್ನ ದೇಹವನ್ನು ದಂಡಿಸುತ್ತಿದ್ದ. ಅಂದು ಬೆಳಿಗ್ಗೆ ಧಾತ್ರಿ ಮನೆಯವರು ರಾಯರ ಹಟ್ಟಿಗೆ ಬಂದಿದ್ದರು. ಎರಡು ಮನೆಯವರು ಒಟ್ಟಿಗೆ ಕೆಲಸಗಳನ್ನು ವಹಿಸಿಕೊಂಡು ಮಾಡಿದರು. ಸಂಜೆ ಸಮಯ ಟೀ ಮಾಡಿಕೊಂಡು ಎಲ್ಲರೂ ಕೂತು ಹರಟೆ ಹೊಡೆಯುತ್ತಾ ಕೂತಿದ್ದರು. ಅಶು ಧಾತ್ರಿ ಇಬ್ಬರು ಅನುನ ಗೋಳು ಹುಯ್ದುಕೊಳ್ಳುತ್ತಿದ್ದರು. ಬಿರಬಿರನೆ ಮನೆಯ ಒಳಗಡೆ ಬಂದನು ಅರ್ಜುನ್. ಮಹೇಶ್ ಅವನನ್ನು ಕರೆದರು. ಕೇಳಿಸಿಕೊಳ್ಳದಂತೆ ಮೆಟ್ಟಿಲೇರಿ ತನ್ನ ರೂಮ್ ಸೇರಿಕೊಂಡನು. ಎಲ್ಲರಿಗೂ ಆಶ್ಚರ್ಯವಾಗಿತ್ತು ಅವನು ಮುಂಚೆ ಮನೆಗೆ ಬಂದಿದ್ದು. ಕೋಪದಲ್ಲಿರುವುದನ್ನು ಗಮನಿಸಿದಳು ಅನು. ಹಸುವಿನ ಬಳಿ ಅವನಿಗೆ ಟೀ ಮಾಡಿಕೊಂಡು ಮೇಲೆ ಬಾ ಎಂದು ಹೇಳಿ ತಾನು ಅವನನ್ನು ಹಿಂಬಾಲಿಸಿ ಹೋದಳು. ಮೊಬೈಲನ್ನು ಕಿವಿಯಲ್ಲಿ ಇಟ್ಟುಕೊಂಡು ಮಾತನಾಡುತ್ತಾ ತನಗೆ ಬೇಕಾದ ಫೈಲ್ಗಳನ್ನು ತೆಗೆದುಕೊಳ್ಳುತ್ತಿದ್ದ. ಅವನ ಎದುರಿಗೆ ಹೋಗಿ ನಿಂತಳು ಅನು. ನಕ್ಕನು ಅವನು. ನಾಟಕೀಯ ನಗು ಎಂದು ತಿಳಿದು ಅನುಗೆ ಸನ್ನೆಯ ಮೂಲಕ ನಿನ್ನ ಜೊತೆ ಮಾತನಾಡಬೇಕು ಎಂದು ಹೇಳಿದಳು. ಒಂದು ನಿಮಿಷ ಎಂದು ಸನ್ನೆ ಮಾಡಿ ಹೇಳಿ, ಸರಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಬಂದು ಮಾತನಾಡುವ ಎಂದು ಹೇಳಿ ಫೋನ್ ಇಟ್ಟು, ಹೇಳು ಅನು, ಏನಾಯಿತು, ಹೇಗೆ ನಡೀತಾ ಇದೆ ತಯಾರಿಗಳು, ಏನಂತಾರೆ ನಿಮ್ಮ ಭಾವಿ ಯಜಮಾನರು ಎಂದು ಕೆಣಕುತ್ತಾ ಕೇಳಿದನು. ಎಲ್ಲದೂ ಓಕೆ, ಆದರೆ ನೀನು ಮಾತ್ರ ಇಲ್ಲ ಅನ್ನೋದು ಬೇಜಾರು ಕಣೋ ನನಗೆ. ಏನೋ ನಿನ್ನ ಕತೆ, ಕೈಗೆ ಸಿಗೋದೇ ಇಲ್ಲ. ಇಡೀ ದಿನ ಕೆಲಸ ಕೆಲಸ ಅಷ್ಟೇ ಅಲ್ವಾ ನಿನಗೆ? ತುಂಬ ಮಿಸ್ ಮಾಡ್ಕೊತ ಇದ್ದೀನಿ ಗೊತ್ತಾ ಎಂದು ಸಪ್ಪೆ ಮುಖ ಹೊತ್ತು ಹೇಳಿದಾಗ ಅನು, ನಾನು ಅಷ್ಟೇ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನನಗೆ ಎಲ್ಲೋ ಸರಿಯಾಗಿ ಕೊಡೋಕೆ ಆಗ್ತಾ ಇಲ್ಲ ಕಣೆ. ಆಫೀಸ್ನಲ್ಲೂ ತುಂಬ ವರ್ಕಿದೆ, ಒಬ್ಬನಿಗೆ ಮ್ಯಾನೇಜ್ ಮಾಡುವುದು ತುಂಬ ಕಷ್ಟ ಆಗ್ತಾಯಿದೆ. ಇಡೀ ದಿನ ಮೀಟಿಂಗ್ ಅಂತ ಕೂತ್ರೆ ಒಂದು ಮೇಲ್ ಕೂಡ ಚೆಕ್ ಮಾಡೋಕ್ಕೆ ಆಗ್ತಾಯಿಲ್ಲ. ಎಲ್ಲ ವರ್ಕ್ ಪೆಂಡಿಂಗ್ ಬೀಳ್ತಾ ಇದೆ ಕಣೆ. ಯಾಕೋ ಅನು ತುಂಬ ನೋವಾಗ್ತಾ ಇದೆ ಕಣೆ. ನಾನು ಸೋತೋದೆ ಅಂತ ಅನ್ನಿಸ್ತಾ ಇದೆ ಕಣೆ. ಎಲ್ಲೂ ಸರಿಯಾಗಿ ನಾನು ನನ್ನನ್ನು ತೊಡಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಕಣೆ. ಅದನ್ನೆಲ್ಲ ಬಿಟ್ಟು ಎಲ್ಲಾದರೂ ದೂರ ಹೋಗಿ ಬಿಡಬೇಕು ಅಂತ ಅನಿಸ್ತಾ ಇದೆ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ನುಡಿದನು. ಅವನನ್ನು ಮಂಚದ ಮೇಲೆ ಕೂರಲು ಹೇಳಿದಳು. ಅವನ ತಲೆಯನ್ನು ನಿಧಾನಕ್ಕೆ ಸವರುತ್ತಾ, ಅಜ್ಜು, ಒಂದು ಸಲ ಮುಂಚೆ ನೀನು ಹೇಗಿದ್ದೆ ಅನ್ನೋದನ್ನು ನೆನಪು ಮಾಡ್ಕೊ. ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡರೆ ಮುಗೀತು, ಅದನ್ನು ಪರ್ಫೆಕ್ಟಾಗಿ ಅದಕ್ಕೊಂದು ಮುಕ್ತಾಯ ಅಂತ ಕೊಡ್ತಿದ್ದೆ. ಕೆಲಸದಲ್ಲಿ ಒಂದು ಶಿಸ್ತನ್ನು ಕಾಪಾಡಿಕೊಂಡು ಅದಕ್ಕೊಂದು ಪ್ಲಾನ್ ಅಂತ ಮಾಡಿಕೊಂಡು ಸಿಕ್ಕ ಅವಕಾಶವನ್ನು ಸರಿಯಾಗಿ ನಿಭಾಯಿಸಿಕೊಂಡು ಯಶಸ್ಸು ಕಾಣ್ತಿದ್ದೆ. ಆದರೆ ಒಂದೇ ಒಂದು ಸೋಲಿಗೆ ಎಲ್ಲವನ್ನು ಕಳೆದುಕೊಂಡಿರೋ ಥರ ಫೀಲ್ ಮಾಡಿಕೊಳ್ಳುತ್ತಾ ನಿನ್ನಲ್ಲಿ ಇರುವ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುತ್ತಾ ಇದ್ದೀಯ. ನೋಡು ಅಜ್ಜು, ಯಾವುದು ಜೀವನದಲ್ಲಿ ಶಾಶ್ವತವಲ್ಲ. ಅದೇ ಥರ ಈ ದುಃಖ ನೋವುಗಳು ಕೂಡ. ಸಿಗೋ ಖುಷಿಯ ಬೆಲೆ ಗೊತ್ತಾಗಬೇಕು ಅಂದರೆ ಖುಷಿ ಸುಲಭವಾಗಿ ಸಿಕ್ಕಿರಬಾರದು. ಸುಲಭವಾಗಿ ಸಿಗೋ ವಸ್ತುವನ್ನು ನಾವು ತುಂಬ ಲೈಟಾಗಿ ತಗೊಂಡು ಅದನ್ನು ಕಡೆಗಣಿಸಿ ಬಿಡ್ತೀವಿ. ಅದೇ ಥರ ಈ ಪ್ರೀತಿ ಕೂಡ. ಪ್ರೀತಿಯನ್ನು ನಾವು ಬಯಸಿ ಬಯಸಿ ಕಷ್ಟಪಟ್ಟು ಪಡೆದುಕೊಂಡರೆ ಆ ಪ್ರೀತಿ ಬೆಲೆ ನಮಗೆ ಗೊತ್ತಿರುತ್ತೆ. ಹಾಗೆ ಪ್ರೀತಿ ಇಲ್ಲದೆ ಬದುಕುವುದು ಕಷ್ಟ ಅಂತಾನು ತಿಳಿದಿರುತ್ತೆ. ಮುಂದೆಂದು ಆ ಪ್ರೀತಿಯನ್ನು ಕಳೆದುಕೊಳ್ಳೋ ತಪ್ಪಿನ ಮತ್ತು ದುಡುಕಿನ ಕೆಲಸವನ್ನು ನಾವು ಮಾಡೋಲ್ಲ. ನಮ್ಮ ಪ್ರೀತಿ ನಮ್ಮನ್ನು ಹಾಗೂ ನಮ್ಮ ಜವಾಬ್ದಾರಿಗಳನ್ನು ಮರೆಸುವಷ್ಟು ಇರಬಾರದು. ನಮ್ಮ ಪ್ರೀತಿ ನಮ್ಮ ಶಕ್ತಿಯಾಗಿರಬೇಕು. ತಿಳಿಯಿತಾ ನಾನು ಹೇಳಿದ್ದು? ಸರಿ, ಎದ್ದೇಳು ಇವಾಗ. ಚಿಕ್ಕಪ್ಪನ ಹತ್ರ ಅಪ್ಪನ ಹತ್ರ ನಾನು ಮಾತಾಡ್ತೀನಿ. ನನ್ನ ಪೋಸ್ಟ್ಗೆ ಮತ್ತೊಬ್ಬರನ್ನು ತೆಗೆದುಕೊಳ್ಳುವುದಕ್ಕೆ ಹೇಳ್ತೀನಿ. ಆಗ ನಿಮಗೂ ಸಹಾಯ ಆಗುತ್ತೆ. ಕಷ್ಟಗಳು ಬಂದಾಗ ಅದನ್ನು ಎದುರಿಸುವ ದಾರಿ ನೋಡಬೇಕೇ ಹೊರತು ಅದರಿಂದ ಓಡೋಗೋದಲ್ಲ. ನನ್ನ ತಮ್ಮ ಎದುರಿಸಿ ನಿಲ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನ ಒಬ್ಬನಿಂದ ಒಂದು ಕೆಲಸವನ್ನು ಮಾಡೋಕೆ ಆಗ್ತಿಲ್ಲ ಅಂದರೆ ಬೇರೆಯವರ ಸಹಾಯ ತಗೋ. ಅದು ಬಿಟ್ಟು ಸೋತೋದೆ ನಾನು ಅಂತ ನಮ್ಮ ಮೇಲಿದ್ದ ನಂಬಿಕೆಯನ್ನು ಕಳೆದುಕೊಂಡು ಕೂತರೆ ಏನು ಲಾಭ ಎಂದು ಹೇಳಿ ಅವನ ಮುಖ ನೋಡಿದಳ ಅಪ್ಪಿಕೊಳ್ಳುತ್ತಾ, ಅನು, ನೀನು ಯಾವಾಗಲೂ ನನ್ನ ಬಿಟ್ಟು ಕೊಟ್ಟಿಲ್ಲ. ಚಿಕ್ಕವನು ಇದ್ದಾಗಿನಿಂದ ಇಲ್ಲಿ ತನಕ ನನ್ನ ಧೈರ್ಯವಾಗಿ ನನ್ನ ಜೊತೆಗೆ ಇರ್ತೀಯ. ನೀನು ಹೇಳಿರೋ ಮಾತುಗಳು ನನ್ನ ನಂಬಿಕೆಯನ್ನು ಗಟ್ಟಿ ಮಾಡಿತು. ಇಲ್ಲ, ನಾನು ಸೋಲಲ್ಲ ಅನು ಎಂದು ಹೇಳಿ ನಕ್ಕನು. ನಿನಗೆ ಟೀ ತಗೋಬಾ ಅಂತ ಹಶುವಿಗೆ ಹೇಳಿ ಬಂದೆ. ಅದೇನು ಟೀ ತರೋಕೆ ಊಟಿಗೆ ಹೋದ್ಲಾ ಏನು ಕತೆ ಅಂತ ಎದ್ದು ಈಗ ಹೇಳಿದಳು. ಊಟಿಗೆ ಯಾಕೆ ಎಂದು ಹೇಳುತ್ತಾ ಟೀ ಕಪ್ ಅವನ ಮುಂದೆ ಹಿಡಿದಳು ಹಶು. ಟೀ ಪೌಡರ್ ತಗೊಂಡು ಬರೋಕೆ ಹಶು ಎಂದು ಹೇಳಿ ಕಣ್ಣೊಡೆದಳು ಅನು. ಹೋ ಹಂಗ ಎಂದು ಅವಳು ಹೇಳಿದಾಗ ಟೀ ಕಪ್ ಅವಳ ಕೈಗೆ ಕೊಡುತ್ತಾ ಎಂದು ಅವಳ ತಲೆಗೆ ಮೊಟಕಿ ಬರ್ತೀನಿ ನಾನು, ಬರೋದು ಲೇಟ್ ಆಗುತ್ತೆ ಎಂದು ಎಲ್ಲ ವರ್ಕ್ ಪೆಂಡಿಂಗ್ ಬೀಳ್ತಾ ಇದೆ ಕಣೆ, ಯಾಕೋ ಅನು ತುಂಬ ನೋವಾಗ್ತಿದೆ. ಅದು ಅಪ್ಪ ಸಾರಿ, ಸ್ವಲ್ಪ ಬ್ಯುಸಿ ಇದ್ದೆ, ಈಗ ಮೀಟಿಂಗ್ ಇದೆ, ಫೈಲ್ಸ್ ಬಿಟ್ಟಿದೆ, ಇಲ್ಲೇ ತರೋಕೆ ಅಂತ ಬಂದೆ, ನೀವು ಕರೆದಾಗ ಏನೋ ಯೋಚಿಸ್ತಾ ಇದ್ದೆ, ಗೊತ್ತಾಗಲಿಲ್ಲ ಎಂದು ತಲೆ ತಗ್ಗಿಸಿದನು. ಹೇ ಹಾಗೆಲ್ಲ ಏನಿಲ್ಲ, ಅಷ್ಟೊಂದು ಫೀಲ್ ಆಗಬೇಡ, ತುಂಬ ಕಷ್ಟ ಆಗ್ತಿದೆ ನಿನಗೆ ವರ್ಕ್ ಮ್ಯಾನೇಜ್ ಮಾಡೋಕೆ ಅಂತ ನಮಗೆ ಗೊತ್ತು. ನಾವೆಲ್ಲರೂ ಒಟ್ಟಿಗೆ ಮಾಡ್ತಾ ಇದ್ದ ಕೆಲಸ ನೀನೊಬ್ಬನೇ ಮಾಡ್ತಾ ಇದ್ದೀಯಾ ಅಂತ ಗೊತ್ತು, ಅದಕ್ಕೆ ನಿನ್ನ ಜೊತೆ ಇವತ್ತಿಂದ ಹೊಸಬರು ನಿನ್ನ ಕೆಲಸಕ್ಕೆ ಸಹಾಯ ಮಾಡುತ್ತಾರೆ ಎಂದು ಹೇಳಿದರು. ಯಾರದು ಅಪ್ಪ ಇವತ್ತಿಂದಾನೇ ಜಾಯಿನ್ ಆಗ್ತಾ ಇರೋದು? ನಾನು ಈ ವಿಷಯ ನಿಮ್ಮ ಜೊತೆ ಮಾತನಾಡಬೇಕು ಅಂತ ಇದ್ದೆ ಎಂದು ಹೇಳುತ್ತಾ ಬಂದಳು ಅನು. ಇನ್ಯಾರು, ನಮ್ಮ ದಾತ್ರಿ. ದಾತ್ರಿ ನಮ್ಮ ಆಫೀಸ್ನಲ್ಲಿ ನಮ್ಮ ಜೊತೆ ಕೆಲಸ ಮಾಡೋಕೆ ಬರ್ತೀಯಾ ಅಲ್ವಾ? ನಿನಗೆ ಏನು ತೊಂದರೆ ಇಲ್ಲ ತಾನೇ ಕೇಳಿದರು ಯೋಗೇಶ್ರವರು. ಅರ್ಜುನ್ ತಕ್ಷಣ ತಲೆ ಎತ್ತಿ ದಾತ್ರಿಯ ಮುಖ ನೋಡಿದ.
ಅವಳು ಕೂಡ ಅವನ ಮುಖ ನೋಡಿದಳು. ಇಬ್ಬರ ಕಣ್ಣುಗಳು ಸಂಧಿಸಿದವು. ಅವಳಿಗೇನು ತೊಂದರೆ ಅಣ್ಣ, ಅವಳು ಬರ್ತಾಳೆ ಎಂದು ಹೇಳಿದರು ಶಾರದಾ ಅವರು. ಎಲ್ಲರ ಮಾತಿಗೆ ಇಲ್ಲ ಅನ್ನಲು ಆಗದೆ ಒಪ್ಪಿಕೊಂಡಳು ಧಾತ್ರಿ. ಲಡ್ಡು ಬಂದು ಬಾಯಿಗೆ ಬಿತ್ತ ಅಂತ ಅಂದಂಗಾಯಿತು ಅರ್ಜುನ್ಗೆ. ಖುಷಿಯಿಂದ ಎರಡು ಸ್ಟೆಪ್ ಹಾಕಬೇಕು ಅಂತ ಅಂದುಕೊಂಡ. ಆದರೆ ಪಾಪ ಅಲ್ಲೇ ಎಲ್ಲರೂ ಇರುವುದರಿಂದ ಅವನಿಗೆ ಆಗಲಿಲ್ಲ. ಅವನಿಗೆ ಫೋನ್ ಮೇಲೆ ಫೋನ್ ಬರುತ್ತಿತ್ತು. ಅದಕ್ಕೆ ಎಲ್ಲರಿಗೂ ಹೇಳಿ ಹೊರಡಲು ಸಿದ್ಧನಾದ. ಹಾಗೆ ಧಾತ್ರಿಗೆ ನಾಳೆಯಿಂದ ಕರೆಕ್ಟ್ 9 ಗಂಟೆಗೆ ಆಫೀಸ್ಗೆ ಬರಬೇಕೆಂದು ತಾಕೀತು ಮಾಡಿದನು. ಆದರೆ ನಮ್ಮ ಅಶು ಬಿಡಬೇಕಲ್ಲ. ಅರ್ಜುನ್ ನಾಳೆಯಿಂದ ಯಾಕೆ, ಇವತ್ತೇ ಕರೆದುಕೊಂಡು ಹೋಗು, ಅವಳಿಗೂ ಗೊತ್ತಾಗುತ್ತೆ ಅಂತ ಬಿಟ್ಟಿ ಸಲಹೆ ಕೊಟ್ಟಳು. ಅವಳನ್ನು ಕೆಂಪುಗಣ್ಣಿನಿಂದ ನೋಡಿದಳು ಧಾತ್ರಿ. ಅಶುವಿನ ಮಾತಿಗೆ ಎಲ್ಲರೂ ಹೌದು ಅರ್ಜುನ್, ಹಾಗೆ ಕಾರ್ನಲ್ಲಿ ಹೋಗ್ತಾ ಅವಳಿಗೆ ಮೀಟಿಂಗ್ ಮತ್ತು ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡು, ಅವಳು ತುಂಬ ಜಾಣ ಇದ್ದಾಳೆ, ಅರ್ಥ ಮಾಡ್ಕೊತಾಳೆ ಎಂದರು. ಕೋಲೆ ಬಸವಿ ಥರ ಹಲ್ಲಾಡಿಸಿ ಅವನ ಹಿಂದೆ ಹೊರಟವಳು ಮತ್ತೆ ವಾಪಸ್ ಬಂದು ಅಶುವಿನ ದೂಡಿ, ನಾಳೆ ಇದೆ ನಿನಗೆ ನೋಡ್ಕೊಳ್ತೀನಿ ನಿನ್ನನ್ನು ಕೋತಿ ಎಂದು ಹೇಳಿ ಹೋದಳು. ಅವಳ ರೀತಿಗೆ ನಕ್ಕ ಹಶು, ನೀವಿಬ್ಬರು ನನಗೆ ಅಚ್ಚುಮೆಚ್ಚು, ನೀವು ಒಟ್ಟಿಗೆ ಇದ್ದು ನಿಮ್ಮ ಮನಸ್ತಾಪಗಳನ್ನು ಬಿಟ್ಟು ಇಬ್ಬರು ಜೊತೆಯಾದರೆ ನಂಗಷ್ಟೇ ಸಾಕು ಎಂದು ಮನದಲ್ಲೇ ಹೇಳಿಕೊಂಡು ನಕ್ಕಳು. ಆಕಾಶಕ್ಕೆ ಮೂರೇ ಮೂರು ಗೇಣು ಅಂತ ಅರ್ಜುನ್ ಅಂದುಕೊಂಡರೆ ಪಾಪ ಧಾತ್ರಿ ಯಾರಿಂದ ದೂರ ಇರಬೇಕು ಅಂತ ಇಷ್ಟು ದಿನ ಕಷ್ಟಪಡ್ತಾ ಇದ್ದಳು. ಅವರು ಇನ್ನ ದಿನ ಪಕ್ಕದಲ್ಲಿ ಇರ್ತಾರೆ. ಪಾಪ ಧಾತ್ರಿ ಏನೇ ಆದರೂ ಅವನ ಜೊತೆ ಮಾತನಾಡಬಾರದು ಎಂದು ಗಂಟು ಮುಖ ಹಾಕಿಕೊಂಡು ಹೋದಳು. ಅವನು ಕಾರ್ ಸ್ಟಾರ್ಟ್ ಮಾಡಿಕೊಂಡು ಕೂತಿದ್ದ. ಹಿಂದೆ ಹೋದವಳನ್ನು ತಡೆದು, ನಾನೇನು ನಿನ್ನ ಡ್ರೈವರ್ ಅಂದುಕೊಂಡ್ಯಾ? ಸುಮ್ಮನೆ ಮುಂದೆ ಬಂದು ಕೂತರೆ ಸರಿ, ಇಲ್ಲ ಅಂದರೆ ನಾನೇ ಎಂದು ಅವನ ಪೂರ್ತಿ ಮಾಡುವ ಮೊದಲೇ ಮುಂದೆ ಬಂದು ಕೂತಿದ್ದಳು ಹುಡುಗಿ. ಮೀಸೆ ಅಡಿಯಲ್ಲಿ ನಕ್ಕನು ಹುಡುಗ. ಕಾರ್ ಮುಂದಕ್ಕೆ ಸಾಗಿತು. ನಗು ಬೇರೆ ಕೇಡು ಈ ಮುಖಕ್ಕೆ. ರಾಜಕುಮಾರ ಅಂತ ಅಂದುಕೊಂಡಿದ್ದಾನೆ. ಎಲ್ಲರೂ ಸೇರಿ ನನ್ನನ್ನೇ ಸಿಕ್ಕಿ ಹಾಕಿಸ್ತಾರೆ, ಮಧ್ಯದಲ್ಲಿ ನನ್ನ ಅಮ್ಮ ಅಶು ಬೇರೆ ಫಿಟ್ಟಿಂಗ್ ಇಡ್ತಾರೆ ಎಂದು ಗೊಣ ಗೊಣ ಮಾಡುತ್ತಿದ್ದವಳ ಮುಖ ನೋಡಿ, ಏನು ಅಮ್ಮನವರು ಮುಖನ ಗಡಿಗೆ ಹಾಗೆ ಮಾಡಿಕೊಂಡು ನನಗೆ ಬೈತಾ ಇರೋ ಹಾಗಿದೆ ಎಂದು ಅವಳನ್ನು ಮಾತಿಗೆ ಎಳೆದಿದ್ದ. ನೋಡು ಅರ್ಜುನ್, ಕೆಲಸ ಮಾಡುವವಳು ಅಂತ ನನ್ನ ಟ್ರೀಟ್ ಮಾಡಿದರೆ ತುಂಬ ಒಳ್ಳೆಯದು, ನನ್ನ ನಿರ್ಧಾರ ಎಂದಿಗೂ ಬದಲಾಗಲ್ಲ ಎಂದು ದಿಟ್ಟತನದಿಂದ ಅವಳು ಹೇಳಿದಾಗ, ಮಾಡ್ತೀನಿ ಕಡೆ ನಿನಗೆ ಎಂದು ಮನದಲ್ಲಿ ಅಂದುಕೊಂಡು ಪಕ್ಕ ವ್ಯವಹಾರನಂತೆ ಮಾತು ಶುರು ಮಾಡಿ ಪ್ರಾಜೆಕ್ಟ್ ಬಗ್ಗೆ ಹೇಳಿ ಮುಗಿಸಿದ್ದ. ಅವನು ಪಕ್ಕ ವ್ಯವಹಾರದಂತೆ ಅವಳ ಜೊತೆ ಮಾತನಾಡಿದ್ದು ಹುಡುಗಿಗೆ ಸ್ವಲ್ಪನೂ ಹಿಡಿಸಲಿಲ್ಲ. ಮುಖ ಗಂಟು ಹಾಕಿಕೊಂಡು ಕೂತಳು. ಹುಡುಗನ ಪೇಚಾಟ ಮತ್ತೇನೋ ಆಯ್ತಪ್ಪ ಇವಳಿಗೆ ಎಂದು ಮನದಲ್ಲೇ ಕೇಳಿಕೊಂಡು ಅವಳ ಮುಖ ನೋಡಿದ. ನೀನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತು ನನಗೆ, ಅದನ್ನು ನನ್ನ ಎದುರಿಗೆ ತೋರಿಸೋದೇನು ಬೇಡ. ಒಂಚೂರು ನಗುತ್ತಾ ನನಗೆ ಹೇಳಿದರೆ ನಿನ್ನ ಗಂಟೇನು ಕಮ್ಮಿ ಆಗ್ತಾ ಇರಲಿಲ್ಲ ಎಂದು ಅವನ ಜೊತೆ ಜಗಳಕ್ಕೆ ನಿಂತಿದ್ದಳು. ಏನು ಕರ್ಮಗುರು ಇದು, ಏನೇ ಆಯಿತು? ಇವಾಗಷ್ಟೇ ನೀನೇ ತಾನೇ ಹೇಳಿದ್ದು ನಿನ್ನನ್ನು ನಾನು ಕಂಪನಿಯಲ್ಲಿ ಕೆಲಸ ಮಾಡುವವಳು ಅಂತ ಟ್ರೀಟ್ ಮಾಡಬೇಕು ಅಂತ. ನಾನು ಹಾಗೆ ಕನ್ಸಿಡರ್ ಮಾಡಿದೆ ಅಷ್ಟೇ. ಹುಡುಗಿಯರಿಗೆ ಪದೇ ಪದೇ ಮೂಡ್ ಸ್ವಿಂಗ್ ಆಗುತ್ತೆ ಅಂತ ಕೇಳಿದ್ದೆ, ಕಣ್ಣಾರೆ ನೋಡಿರಲಿಲ್ಲ ಎಂದನು. ಕೋಪ ಮಾಡಿಕೊಂಡು ಮಾತನಾಡದೆ ಕೂತಳು. ಹೋಗಬೇಕಾದ ಜಾಗಕ್ಕೆ ಹೋಗಿ ತಲುಪಿದರು. ಖುದ್ದಾಗಿ ಅವನೇ ಅವಳ ಪರಿಚಯ ಮಾಡಿಕೊಟ್ಟು ತನ್ನ ಪ್ರೆಸೆಂಟೇಷನ್ ಶುರು ಮಾಡಿದ. ಅವನನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ಕುಳಿತವಳು ಬೇರೆಯವರ ಇರುವಿಕೆಯನ್ನೇ ಮರೆತಿದ್ದಳು ಹುಡುಗಿ. ಸ್ವಲ್ಪ ಹೊತ್ತಿನ ನಂತರ ಎಚ್ಚೆತ್ತುಕೊಂಡು ತನಗೆ ತಾನೇ ಬೈದುಕೊಂಡು ಪ್ರಾಜೆಕ್ಟ್ ಮೀಟಿಂಗ್ ಮೇಲೆ ಗಮನ ಹರಿಸಿದಳು. ಸತತ ಒಂದು ಗಂಟೆಯ ನಂತರ ಪ್ರಾಜೆಕ್ಟ್ ಅಪ್ರೂವಲ್ ಆಯಿತು. ಆತ್ಮವಿಶ್ವಾಸ ಕಳೆದುಕೊಂಡು ಎಲ್ಲವನ್ನು ಸೋತೆ ಎಂದು ಬೇಜಾರುತ್ತಿದ್ದವನಿಗೆ ಅವನ ಆತ್ಮವಿಶ್ವಾಸದ ಮೂಟೆಯ ಪಕ್ಕದಲ್ಲಿ ಇರುವಾಗ ಅವನು ಏನನ್ನು ಬೇಕಾದರೂ ಗೆಲ್ಲಬಲ್ಲ. ಅರ್ಜುನ್ ಖುಷಿಯಾಗಿ ಧಾತ್ರಿಯ ಮುಖ ನೋಡಿ ನಕ್ಕ. ಇವಳು ನಗಲೋ ಬೇಡವೋ ಎಂದು ಯೋಚಿಸುತ್ತಾ ಪೆದ್ದು ಪೆದ್ದಾಗಿ ಅವನನ್ನು ನೋಡುತ್ತಾ ನಕ್ಕಳು. ಆದರೆ ಅವನು ಅವಳನ್ನು ಗಮನಿಸುತ್ತಲೇ ಇದ್ದ. ಅವಳು ಅವನನ್ನೇ ನೋಡುತ್ತಾ ಇರುವುದು ಅವನಿಗೆ ಗೊತ್ತಾಗಿತ್ತು. ಖುಷಿಯಿಂದ ಹಾರಾಡುತ್ತಿದ್ದ ಅರ್ಜುನ್. ಎಲ್ಲವನ್ನು ಮುಗಿಸಿ ಮನೆಗೆ ಹೊರಟರು ಇಬ್ಬರು. ಅವನು ಅವಳಿಗೆ ಕೆಲವೊಂದು ಕೆಲಸವನ್ನು ಮಾಡಿಕೊಂಡು ಬರಬೇಕೆಂದು ಒಂದು ಫೈಲ್ ಕೈಗಿಟ್ಟ. ಸಪ್ಪೆ ಮುಖ ಮಾಡಿ ಅವನ ಮುಖ ನೋಡಿದಳು. ಹಲೋ ಮ್ಯಾಮ್, ನೀವು ನನಗೆ ತುಂಬ ಬೇಕಾದವರು ಅಂತ ಏನು ಕೆಲಸ ಕೊಡಲ್ಲ ಅಂತ ಮಾತ್ರ ಅನ್ಕೊಂಬಿಡಿ ಆಯಿತಾ? ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಕೆಲಸ ಮಾಡಬೇಕು, ಅದನ್ನು ನಾನು ನಿನ್ನಿಂದ ನಿರೀಕ್ಷೆ ಮಾಡುತ್ತೇನೆ ಎಂದು ಹೇಳಿದ. ಏನು? ಯಾರು? ಯಾರಿಗೆ ಬೇಕಾದವರು? ಅದೆಲ್ಲ ಏನಿಲ್ಲ, ನಾನು ನಿನ್ನ ಕೈ ಕೆಳಗೆ ಕೆಲಸ ಮಾಡುವಳು ಅಷ್ಟೆ. ನೀನು ಹೇಳಿರೋ ಕೆಲಸನ ನಾನು ಮಾಡ್ಕೊಂಡು ಬರ್ತೀನಿ. ಇಲ್ಲೇ ನಿಲ್ಲಿಸು ಗಾಡಿನ, ನಾನು ಹೋಗ್ತೀನಿ ನನ್ನ ಮನೆಗೆ. ನೀನೇನು ನನ್ನ ಬಿಡೋದು ಬೇಕಾಗಿಲ್ಲ ಎನ್ನುವ ಮಾತು ಬಿರುಸಾಗಿ ಬಂದಿತ್ತು ಧಾತ್ರಿಯ ಕಡೆಯಿಂದ. ಈ ಕೊಬ್ಬಿಗೇನು ಕಮ್ಮಿ ಇಲ್ಲ, ಕೊಬ್ಬಿನ ರಾಣಿ. ನಿನ್ನ ಕರೆದುಕೊಂಡು ಬಂದಿದ್ದು ನಾನು, ನಿನ್ನ ಮನೆಗೆ ಬಿಡುವುದು ನನ್ನ ಜವಾಬ್ದಾರಿ ಕೂಡ. ಅತ್ತೆ ಮಾವ ನನ್ನ ಮೇಲೆ ನಂಬಿಕೆ ಇಟ್ಟು ನಿನ್ನ ನನ್ನ ಜೊತೆ ಕಳಿಸಿದ್ದಾರೆ, ಸುಮ್ಮನೆ ಕೂರು ಎಂದು ಹೇಳಿದಾಗ, ಹೋ ನಂಬಿಕೆ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋರು ನನಗೆ ನಂಬಿಕೆ ಬಗ್ಗೆ ಹೇಳ್ತಾ ಇದ್ದಾರೆ, ಜೋಕ್ ತುಂಬ ಚೆನ್ನಾಗಿದೆ ಎಂದು ವ್ಯಂಗ್ಯವಾಗಿ ನಕ್ಕಾಗ ಅರ್ಜುನ್ನ ಮುಖ ಸಪ್ಪಗಾಯಿತು. ಅವಳ ಮಾತಿಗೆ ಬೇಸರವಾಗಿ ಕಾರನ್ನು ಜೋರಾಗಿ ಓಡಿಸಿಕೊಂಡು ಬಂದು ಅವಳ ಮನೆಗೆ ಎದುರಿಗೆ ನಿಲ್ಲಿಸಿದ. ಅವಳು ಇಳಿಯಲು ಹೊರಟಾಗ ಅವಳ ಕೈ ಹಿಡಿದು ಅವಳು ಕೈ ಬಿಡು ಎನ್ನುವಂತೆ ಅವನ ಮುಖವನ್ನು ನೋಡಿದಳು. ಅವನು ತನ್ನ ಹಿಡಿತ ಜಾಸ್ತಿ ಮಾಡಿದ. ನಾನು ಹೇಳೋದನ್ನು ಪೂರ್ತಿ ಕೇಳುವ ತನಕ ನಿನ್ನ ಕೈ ಬಿಡಲ್ಲ ಎನ್ನುವಂತೆ ತನ್ನ ಹಿಡಿತವನ್ನು ಇನ್ನೂ ಜಾಸ್ತಿ ಮಾಡುತ್ತಲೇ ಬಂದಾಗ ಸುಮ್ಮನೆ ಕೂತಳು. ಒಬ್ಬರ ತಪ್ಪನ್ನು ಪದೇ ಪದೇ ಹೇಳಿ ಚುಚ್ಚುವುದು ಕೂಡ ದೊಡ್ಡ ತಪ್ಪು. ನನ್ನ ಮೇಲೆ ಇರುವ ಕೋಪ ತೀರಿಸ್ಕೊ, ಹಾಗೆ ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡು, ಅನುಭವಿಸುವೆ. ಆದರೆ ಹಿಂಸೆ ಕೊಟ್ಟು ಮನಸ್ಸಿಗೆ ಆಗಿರೋ ಗಾಯನ ಇನ್ನೂ ಜಾಸ್ತಿ ಮಾಡಬೇಡ. ಇದು ನನ್ನ ರಿಕ್ವೆಸ್ಟ್. ನಿನ್ನ ಮೇಲೆ ನಂಬಿಕೆ ಇಡದೆ ನಿನ್ನನ್ನು ನೋಯಿಸಿದ್ದಕ್ಕೆ ನನಗೂ ನನ್ನ ಮೇಲೆ ಬೇಸರವಿದೆ ಎಂದು ಕಣ್ಣಲ್ಲಿ ತುಂಬಿದ್ದ ನೀರನ್ನು ಒರೆಸಿಕೊಂಡು, ನನ್ನ ಜೊತೆ ಬಂದು ನನ್ನ ಕನಸಿನ ಪ್ರಾಜೆಕ್ಟ್ ನನ್ನ ಕೈ ಸೇರಿಸಿದ್ದಕ್ಕೆ ನಾನು ನಿನಗೆ ಕೆಲಸಕ್ಕೆ ಬರಲೇಬೇಕು ಅಂತ ಹೇಳಲ್ಲ. ನಿನಗೆ ನನ್ನ ಜೊತೆ ಕೆಲಸ ಮಾಡಲು ಇಷ್ಟವಿದ್ದರೆ ಬಾ. ಯಾರದ್ದೋ ಒತ್ತಾಯಕ್ಕೆ ನನ್ನ ಜೊತೆ ಬಂದು ನೀನು ನಿನ್ನ ಖುಷಿ ಹಾಳು ಮಾಡಿಕೊಳ್ಳಬೇಡ. ಈ ಜೀವ ಬಯಸುವುದು ನಿನ್ನ ಖುಷಿಯನ್ನೇ ಎಂದು ಹೇಳಿ ತನ್ನ ಮಾತು ಮುಗಿಯಿತು ಎನ್ನುವಂತೆ ಅವಳ ಕೈ ಬಿಟ್ಟ.
ಅಲ್ಲಿಯ ತನಕ ಅವನ ಮುಖವನ್ನೇ ನೋಡುತ್ತಾ ಕೂತಿದ್ದಾಳೆ. ಅವನು ಅವಳ ಕೈಬಿಟ್ಟ ಅನುಭವವಾದಾಗ ತನ್ನ ದೃಷ್ಟಿ ಬದಲಿಸಿದಳು. ಕಾರ್ನಿಂದ ಇಳಿದು ಬಂದು ಬಾಗಿಲು ತೆಗೆದನು. ಅವಳು ಗಾಡಿಯಿಂದ ಇಳಿದಳು. ಮನೆಯ ಗೇಟ್ ಕಡೆ ಹೊರಟವಳು ಮತ್ತೆ ವಾಪಸ್ ಬಂದು, ನಿನ್ನ ನೋಯಿಸಿದ್ದಕ್ಕೆ ಸಾರಿ, ನಾಳೆ 9 ಗಂಟೆಗೆ ಇಲ್ಲೇ ಕಾಯ್ತಾ ಇರ್ತೀನಿ, ಬಂದು ಪಿಕ್ ಮಾಡು ಎಂದು ಹೇಳಿ ಹೋದಳು. ಖುಷಿಯಿಂದ ಹುಡುಗನ ಮುಖ ಅರಳಿತು. ಎಸ್ ಎಂದುಕೊಂಡು ಒಂದು ನೆಗೆತ ಹಾರಿದ. ಕೆಲಸಗಳು ತುಂಬ ಇದ್ದಿದ್ದರಿಂದ ಆಫೀಸ್ ಕಡೆ ಖುಷಿ ಖುಷಿಯಾಗಿ ಹೋದ. ಆಫೀಸ್ ಹೋದವನಿಗೆ ಕೆಲಸ ಮಾಡುವ ಮೂಡಿರಲಿಲ್ಲ. ಮನಸ್ಸು ಖುಷಿಯಿಂದ ಕುಣಿಯುತ್ತಿತ್ತು. ಎಷ್ಟೋ ದಿನದಿಂದ ನಿದ್ದೆ ಇಲ್ಲದ ಕಣ್ಣು ಇವತ್ತು ತನ್ನ ಮನದೊಡತಿಯನ್ನು ನೋಡಿ ತಂಪಾಗಿ ನಿದ್ದೆ ಆವರಿಸುವಂತೆ ಆಗುತ್ತಿತ್ತು. ಮನಸ್ಸು ಉಲ್ಲಾಸಿತವಾಯಿತು. ಕಾಣದ ದೇವರಿಗೆ ಮನದಲ್ಲಿ ಕೋಟಿ ನಮನ ಸಲ್ಲಿಸಿದ. ತನ್ನ ಮನದಲ್ಲಿ ಆಗುತ್ತಿದ್ದ ಸುಂದರ ಅನುಭೂತಿಯನ್ನು ಅನುಭವಿಸಬೇಕೆಂದು ಎಲ್ಲ ಕೆಲಸವನ್ನು ಬಿಟ್ಟು ಮನೆಯ ದಾರಿ ಹಿಡಿದಿದ್ದ. ಬೇಗನೆ ಮನೆಗೆ ಬಂದವನನ್ನು ಅಡ್ಡಗಟ್ಟಿದ್ದರು ಅವನ ಅಮ್ಮಂದಿರು. ಅವರಿಗೆ ಏನೇನೋ ಕಾರಣ ಹೇಳಿ ಮೆಲ್ಲನೆ ತನ್ನ ಕೋಣೆ ಸೇರಿಕೊಂಡವ ತನ್ನದೇ ಪ್ರೇಮ ಲೋಕದಲ್ಲಿ ತೇಲುತ್ತಾ ಕನಸಿನ ಲೋಕಕ್ಕೆ ಜಾರಿದ. ಮನೆಯ ಒಳಗಡೆ ಬಂದವಳನ್ನು ಅಣ್ಣಂದಿರು ಎದುರುಗೊಂಡಿದ್ದರು. ಏನೇ ಗೊಂಬೆ, ಹೇಗಿತ್ತು ಲಾಂಗ್ ಡ್ರೈವ್ ಎಂದು ಛೇಡಿಸಿದರು. ಕೆಂಪು ಮುಖವನ್ನು ಮಾಡುತ್ತಾ ಅಣ್ಣಂದಿರ ಮೇಲೆ ಜಗಳಕ್ಕೆ ನಿಂತಿದ್ದಳು ಹುಡುಗಿ. ಲಾಂಗ್ ಡ್ರೈವ್ ಹೋಗಿದ್ದು ಯಾರು? ನಾನು ಹೋಗಿದ್ದು ಕೆಲಸಕ್ಕೆ ಅಷ್ಟೆ. ಅವರು ನನ್ನ ಬಾಸ್, ನಾನು ಅವರ ಕೈ ಕೆಳಗೆ ಕೆಲಸ ಮಾಡೋಳು ಅಷ್ಟೆ. ಇದರ ಮಧ್ಯೆ ಪ್ರೀತಿ ಪ್ರೇಮ ಅನ್ನೋದು ಏನೂ ಬರಲ್ಲ ಎಂದು ಮುಖ ಊದಿಸಿ ಹೇಳಿದಳು. ಅದು ನಮಗೂ ಗೊತ್ತಿರೋ ವಿಷಯವೇ, ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀಯಾ ಅಂದರೆ ನಿಂಗೆ ಡೌಟ್ ಇರಬೇಕು ಅಲ್ವಾ ಸಮರ್ಥ್ ಎಂದು ಸತೀಶ್ ಕಣ್ಣು ಹೊಡೆದು ಕೇಳಿದ. ಎಲ್ಲರೂ ನನ್ನನ್ನು ಹಾಡಿಕೊಂಡು ನಗುವವರೇ ಎಂದು ಅಳುತ್ತಾ ಹೊರಟವಳ ಕೈ ಹಿಡಿದು ಸಮಾಧಾನಿಸಿ ಮುದ್ದು ಮಾಡಿ ಕಳಿಸಿದರು ಅಣ್ಣಂದಿರು. ಅದೆಷ್ಟು ಬೇಗ ಎಲ್ಲದನ್ನು ಇವರಿಬ್ಬರಲ್ಲಿ ಹೇಳಿದ್ದಾನೆ. ಆ ಭೂಪ ನನಗೆ ಕೊಬ್ಬು ಅಂತಾನೆ, ಅವನಿಗೆ ಇರೋದು ಕೊಬ್ಬು. ಕೋತಿ, ಕತ್ತೆ, ಹಂದಿ, ನಾಯಿ ಎಂದು ಬಾಯಿಗೆ ಬಂದ ಪ್ರಾಣಿಗಳ ಹೆಸರಿಡಿದು ಅವನಿಗೆ ಬೈಯುತ್ತಾ ತನಗೆ ಕೋಪವನ್ನು ತೀರಿಸಿಕೊಳ್ಳುತ್ತಿದ್ದಳು. ಆದರೆ ಅವನು ಮಾತ್ರ ಪ್ರೀತಿಯ ಮಧುರ ಅನುಭೂತಿಯನ್ನು ಅನುಭವಿಸುತ್ತಾ ಕನಸಿನ ಲೋಕದಲ್ಲಿ ತೇಲುತ್ತಿದ್ದ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.